ವಿದ್ಯಾರ್ಥಿಗಳೇ, 9ನೇ ತರಗತಿ ಕನ್ನಡ ಚಕ್ರಗ್ರಹಣ ಅಂತೇಳಿ ಇನ್ನು ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ. ಪಾರ್ಥನು ಬಾಣದಿಂದ ಯಾರಿಗೆ ವಂದಿಸಿದನು ಅಂತ. ಇದಕ್ಕುತ್ತರ ಪಾರ್ಥನು ಬಾಣದಿಂದ ಭೀಷ್ಮಾಚಾರ್ಯರಿಗೆ ವಂದಿಸಿದನು ಅಂತ. ಭೀಷ್ಮರು ಎದುರಾದಾಗ ಪಾರ್ಥನು ಏನೆಂದು ಕೇಳಿದನು ಅಂತ. ಇದಕ್ಕುತ್ತರ ಭೀಷ್ಮನು ಎದುರಾದಾಗ ಪಾರ್ಥನು ಒಂದು ಪಸುಳರೊಡನೆ ಕಾದುವುದು ವಿವೇಕವೇ, ಅಂದರೆ ಚಿಕ್ಕರೊಡನೆ ಕಾದುವುದು ವಿವೇಕವೇ, ಕಂದರು ಭಯ ಪಕ್ಷದಲ್ಲಿ ನಿಮಗೆ ಭೇದವೇ ಎಂಬುದಾಗಿ ಹೇಳಿದನು ಅಂತ. ಅಂದರೆ ಇಬ್ಬರು ಜೊತೆಗೆ ನಿಮಗೆ ಯಾಕೆ ಭೇದ ಅಂತ, ಅಂದರೆ ಕೌರವರು ಪಾಂಡವರ ನಡುವೆ ನಿಮಗೆ ಯಾಕೆ ಭೇದ ಅಂತ. ಇನ್ನು ಮೂರನೇದು ಪರಶುರಾಮನಿಂದ ಶರವನ್ನು ಪಡೆದವರು ಯಾರು ಅಂತ. ಇದಕ್ಕುತ್ತರ ಪರಶುರಾಮನಿಂದ ಶರವನ್ನು ಪಡೆದವರು ಭೀಷ್ಮರು ಅಂತ. ಇನ್ನು ಕೃಷ್ಣನು ಚಕ್ರವನ್ನು ಹಿಡಿದಾಗ ಏನಾಯಿತು ಅಂತ. ಕೃಷ್ಣನು ಚಕ್ರವನ್ನು ಹಿಡಿದಾಗ ಚತುರ್ದಶ ಭುವನವು ತಳ್ಳಾಡಿಸಿತು ಅಂತ. ಇನ್ನು ಕೊಟ್ಟಿರುವ ಪ್ರಶ್ನೆಗಳಿಗೆ 3-4 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಭೀಷ್ಮನು ಕ್ರೋಧಗೊಳ್ಳಲು ಕಾರಣ ಏನು ಅಂತ. ಭೀಷ್ಮರು ಪಾರ್ಥನನ್ನು ಗುರಿಯಾಗಿಸಿಕೊಂಡಿದ್ದರು. ಸಾರಥಿಯಾದ ಕೃಷ್ಣನು ರಥವನ್ನು ಪಾರ್ಥನನ್ನು ರಕ್ಷಿಸುವಲ್ಲಿ ಕೊಂಡೊಯ್ಯುತ್ತಿದ್ದನು. ಹೀಗಾಗಿ ಭೀಷ್ಮನಿಗೆ ಪಾರ್ಥನು ಗುರಿಯಾಗಿಸಲು ಸಾಧ್ಯವಾಗಲಿಲ್ಲ. ಅಲ್ಲದೆ ಕೃಷ್ಣನ ಕೈಯಲ್ಲಿ ಚಕ್ರ ಹಿಡಿಸುವೆಯೇ ತೀರುತ್ತೇನೆ ಅಂತೇಳಿ ಸೇನಾಧಿಪತಿ ಪಟ್ಟ ವಹಿಸಿಕೊಂಡ ಸಮಯದಲ್ಲಿ ಶಪಥ ಮಾಡಿದ್ದನು. ಆದರೆ ಕೃಷ್ಣನ ಸಾರಥಿ ಅದಕ್ಕೆ ಅಡ್ಡಿಯಾಗಿತ್ತು. ಭೀಷ್ಮರು ಹಾಗಾಗಿ ಕ್ರೋಧಗೊಂಡಿದ್ದರು ಅಂತ. ಇನ್ನು ಎರಡನೇದು, ಭೂಮಿಯ 4 ದಿಕ್ಕುಗಳಲ್ಲಿ ತಲ್ಲಣ ಉಂಟಾದುದು ಏಕೆ ಅಂತ. ಇದಕ್ಕುತ್ತರ ಭೀಷ್ಮ ಪಾರ್ಥರ ನಡುವೆ ಯುದ್ಧ ಪ್ರಾರಂಭವಾಯಿತು. ಯುದ್ಧದ ಭೀಕರತೆ ಹಾಗೂ ಭೀಷ್ಮರು ಮಾಡಿದ ಶಪಥದಂತೆ ಕೃಷ್ಣನ ಕೈಲಿ ಸುದರ್ಶನ ಚಕ್ರವನ್ನು ಹಿಡಿಸಿದ್ದು ಕಂಡು ಭೂಮಿಯ 4 ದಿಕ್ಕುಗಳಲ್ಲೂ ತಲ್ಲಣ ಉಂಟಾಯಿತು ಅಂತ. ಇನ್ನು ಮೂರನೇದು, ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಹೇಗೆ ಪ್ರತಿಕ್ರಿಯಿಸಿದನು ಅಂತ. ಇದಕ್ಕುತ್ತರ ಕೃಷ್ಣನ ಕ್ರೋಧಕ್ಕೆ ಭೀಷ್ಮನು ಬೆದರಿ ರಥದಿಂದ ಇಳಿದು ಮುಕುಂದ ಲಕ್ಷ್ಮೀವರ ಮುರಾರಿ ಜಯವನು ತೆರಗಿ ಮುಗುಳುಗೊಳ್ಳುತ್ತಾ ಮೃದುವಾಗಿ ಕೃಷ್ಣನ ಕರವನ್ನು ಅಂದರೆ ಕೈಯನ್ನು ಹಿಡಿದುಕೊಂಡು ಶ್ರೀ ಮನೋಹರ ಸ್ವಾಮಿ ಪರಾಕು, ನನ್ನ ಮಾತನ್ನು ಕೃಪೆ ಮಾಡಿ ಲಾಲಿಸಬೇಕು, ಎನ್ನಯ ಕಂಠವನ್ನು ಅರಿಯಲು ಚಕ್ರವ ಹಿಡಿಯಯ್ಯ, ಚೆನ್ನಾಯ್ತು ಸೇವಕ, ಜಯವ ಪಾಲಿಸಿ ಲೋಕವನ್ನು ರಕ್ಷಿಪ ದೇವ ಮಹಾದೇವ ಎಂಬುದಾಗಿ ಪ್ರತಿಕ್ರಿಯಿಸಿದನು ಅಂತ. ಇನ್ನು ನಾಲ್ಕನೇದು, ಕೃಷ್ಣನ ಕೈ ಹಿಡಿದು ಭೀಷ್ಮರು ಏನೆಂದು ನಿವೇದಿಸಿಕೊಂಡರು ಅಂತ. ಭೀಷ್ಮರು ಕೃಷ್ಣನ ಕೈ ಹಿಡಿದು ಶ್ರೀ ಮನೋಹರ ಸ್ವಾಮಿ, ಎನ್ನ ಕಂಠವನ್ನರಿಯಲು ಚಕ್ರವನ್ನು ಕೈಯಲ್ಲಿ ಹಿಡಿದೀಯ, ಸೇವಕನ ಜಯವ ಪಾಲಿಸಿ ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ ಶ್ರೀ ಮನೋಹರ ಇಂದಿರೇಶನೇ, ಈ ಕಾಯ ಅಂದರೆ ಈ ದೇಹ ಹಿಂದೆ ಹೋಗಲಿ, ತಿರುಗಿಸು ನಿನ್ನ ಚಕ್ರವನ್ನು ಶ್ರೀ ಮನೋಹರ, ತೃಣವ ಮುರಿಯುವುದಕ್ಕೆ ಕೊಡಲಿಬೇಕೆ ಅಂತ, ಅಂದರೆ ಹುಲ್ಕಡ್ಡಿಗೆ ಕೊಡಲಿ ತಗೋಬೇಕೆ ಅಂತ. ಚಕ್ರವನ್ನು ಕಳಿಸಿ ಎನ್ನ ರೋಮವನ್ನು ಕಡಿದರೆ ನಾನು ಶರಣನೇ ನಿನಗೆ ಮನೋಹರ ಎಂದು ನಿವೇದಿಸಿಕೊಂಡನು ಅಂತ. ಇದು ನಿವೇದಿಸಿಕೊಂಡನು ಅಂತ.
ಇನ್ನು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ಅಂತ. ಒಂದನೇದು ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ ಅಂತ. ಇನ್ನು ಪ್ರಸ್ತುತ ಈ ಮೇಲ್ಕಂಡ ವಾಕ್ಯವನ್ನು ದೇವಿದಾಸರು ರಚಿಸಿರ್ತಕ್ಕಂಥ CHAKRAGRAHANA ಎಂಬ ಕಾವ್ಯ ಭಾಗದಿಂದ ಆರಿಸಲಾಗಿದೆ. ಪ್ರಸ್ತುತ ವಾಕ್ಯವನ್ನು ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆರಿಸ್ಕೊಳ್ಳಲಾಗಿದೆ. ಸಂದರ್ಭ ಕುರುಕ್ಷೇತ್ರ ಯುದ್ಧ ಪ್ರಾರಂಭವಾಗಿದೆ. ದುರ್ಯೋಧನನು ಭೀಷ್ಮರಿಗೆ ಸೇನಾಪತಿ ಪಟ್ಟವನ್ನು ಕಟ್ಟಿದ ಸಂದರ್ಭದಲ್ಲಿ ಭೀಮನು ಪಾರ್ಥನಿಗೆ ಎದುರಾದಾಗ ಅರ್ಜುನನು ಹಿರಿಯರ ಚರಣ ವಂದಿಸಲು ಬಾಣಗಳನ್ನು ಬಿಡ್ತಾನೆ. ಅದು ಬಂದು ಭೀಷ್ಮನ ಚರಣದಲ್ಲಿ ಬೀಳಲು ಭೀಷ್ಮನು ಸಂತೋಷಪಟ್ಟು ಮನದಿಂದ ಆಶೀರ್ವದಿಸಿದನು. ನಂತರ ಅರ್ಜುನನು ಬಿಟ್ಟ ಬಾಣಗಳನ್ನೆಲ್ಲ ನಗುತ್ತಲೇ ತುಂಡರಿಸುತ್ತಿದ್ದನು. ಅಂದಿನ ಯುದ್ಧದ ನಂತರ ರಾತ್ರಿಯ ವಿಶ್ರಾಂತಿ ವೇಳೆಯಲ್ಲಿ ಅವರು ಉಳಿದಿದ್ದ ಬಿಡಾರಕ್ಕೆ ಬಂದು ಪ್ರಾರ್ಥಿಸಿದ ಸಂದರ್ಭದಲ್ಲಿ ಈ ಮಾತನ್ನು ಇಲ್ಲಿ ಬರೆಯಲಾಗಿದೆ. ಇನ್ನು ಅರ್ಜುನನು ಭೀಷ್ಮರ ಬಳಿ ಬಂದು ಅಂದು ತಂದೆಯವರು ಅಳಿದ ದಿವಸದಿಂದ ನಮ್ಮನ್ನು ರಕ್ಷಿಸಿ ಇಂದು ನೀವು ಈ ಹಸುಳೆಗಳೊಡನೆ ಕಾದಾಡುವುದು ವಿವೇಕವೇ? ನಾವು ಕೂಡ ಕೌರವರಂತೆ ಅಲ್ಲವೇ? ನಮ್ಮಿಬ್ಬರಲ್ಲಿ ಈ ರೀತಿ ಭೇದ ಭಾವ ತಮಗೆ ಸರಿಯೇ ಎಂದು ಪ್ರಶ್ನಿಸಿದನು. ಇಲ್ಲಿ ವಿಶೇಷತೆ ಅಜ್ಜನಾದ ಭೀಷ್ಮನಲ್ಲಿ ತಮಗೆ ಅಂದರೆ ಪಾಂಡವರಿಗೆ ಪಕ್ಷ ಭೇದ ಭಾವ ಮಾಡಬಾರ್ದು ಎಂಬ ಪ್ರಾರ್ಥನೆ ವಿನಂತಿ ಈ ವಾಕ್ಯದಲ್ಲಿದೆ. ಇನ್ನು ಎರಡನೇದು ಚತುರ್ದಶ ಭುವನ ತಲ್ಲಣಿಸಿತು ಅಂತ. ಇನ್ನು ಪ್ರಸ್ತಾವನೆ ಪ್ರಸ್ತುತ ಈ ಸಾಲನ್ನು ದೇವಿದಾಸರು ರಚಿಸಿರ್ತಕ್ಕಂಥ ಚಕ್ರಗ್ರಹಣದಿಂದ ಆರಿಸಲಾಗಿದೆ. ಇದನ್ನು ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ಕುರುಕ್ಷೇತ್ರ ಯುದ್ಧದಲ್ಲಿ ಪಾರ್ಥನ ಸಾರಥಿಯಾಗಿದ್ದಂಥ ಕೃಷ್ಣನು ಭೀಷ್ಮನ ಬಾಣದಿಂದ ಗಾಯಗೊಂಡಾಗ ತನ್ನ ಸುದರ್ಶನ ಚಕ್ರವನ್ನು ಹಿಡಿದ ಆ ಕ್ಷಣದಲ್ಲಿ ನಡೆದ ಘಟನೆಯ ಬಗ್ಗೆ ತಿಳಿಸುತ್ತಾ ಸಂದರ್ಭದಲ್ಲಿ ವಾಕ್ಯವನ್ನು ರಚಿಸಲಾಗಿದೆ. ಇನ್ನು ಕುರುಕ್ಷೇತ್ರ ಯುದ್ಧದಲ್ಲಿ ಪಾರ್ಥನ ಸಾರಥಿಯಾಗಿದ್ದ ಕೃಷ್ಣನು ಭೀಷ್ಮನ ಬಾಣದಿಂದ ಗಾಯಗೊಂಡಾಗ ಕೃಷ್ಣನು ಸಿಟ್ಟಿನಿಂದ ರಥದಿಂದ ಇಳಿದನು. ತನ್ನ ಸುದರ್ಶನ ಚಕ್ರವನ್ನು ಹಿಡಿದು ಕುಪಿತಗೊಂಡ. ತನ್ನ ಮೇಲೆ ಹಲ್ಲೆ ಮಾಡಿದವರ ಮೇಲೆ ಸೇಡು ತೀರಿಸಿಕೊಳ್ಳದೆ ಬಿಡಲಾರ ಎಂದು ಗರ್ಜಿಸಿದನು. ಇದನ್ನು ಕಂಡು ರಥದ ಮೇಲಿದ್ದ ಹನುಮನಿಂದ ಹಿಡಿದು ನಾಲ್ಕು ದಿಕ್ಕುಗಳಲ್ಲಿಯೂ ಇದ್ದ ಮಾನವರು, ದೇವತೆಗಳು, ಗಂಧರ್ವರು ಎಲ್ಲರೂ ತಲ್ಲಣಿಸಿದರು. ಇನ್ನು ವಿಶೇಷತೆ ಕೃಷ್ಣನ ಕೈಯಲ್ಲಿದ್ದ ಸುದರ್ಶನದಿಂದ ಜನರು ಬೆಚ್ಚಿಬಿದ್ದರು. ಕೃಷ್ಣನ ಕೋಪಕ್ಕೆ ಎಲ್ಲಿ ಭೀಷ್ಮರು ಬಲಿಯಾಗುವರು ಎಂಬ ಭಯವು ಎಲ್ಲೆಡೆ ಹಬ್ಬಿತು ಅಂತ. ಮೂರನೇ ಪ್ರಶ್ನೆ, ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ ಅಂತ. ಪ್ರಸ್ತಾವನೆ ಪ್ರಸ್ತುತ ಈ ಮೇಲ್ಕಂಡ ವಾಕ್ಯವನ್ನು ದೇವಿದಾಸರು ರಚಿಸಿರ್ತಕ್ಕಂಥ CHAKRAGRAHANA ಎಂಬ ಯಕ್ಷಗಾನ ರೂಪಕದಿಂದ ಆರಿಸಲಾಗಿದ್ದು, ಇದನ್ನು ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ತನ್ನ ಹಣೆಗೆ ಬಾಣ ಬಿಟ್ಟವರ ಬಗ್ಗೆ ಸಿಟ್ಟಿನಿಂದ ಶ್ರೀಕೃಷ್ಣನು ಸುದರ್ಶನ ಚಕ್ರವನ್ನು ಹಿಡಿದನು. ಆಗ ಭೀಷ್ಮನು ಎದುರು ಬಂದು ಮುಕುಂದ ಮುರಾರಿ ಎನ್ನುತ್ತಾ ಮೃದುವಾದ ಆತನ ಕರವನ್ನು ಹಿಡಿದು ಈ ಮೇಲ್ಕಂಡ ವಾಕ್ಯವನ್ನು ಹೇಳಿದನು. ಸ್ವಾರಸ್ಯ, ಭೀಷ್ಮನು ಶ್ರೀಕೃಷ್ಣನ ಬಳಿ ಬಂದು ಶ್ರೀ ಮನೋಹರ ಸ್ವಾಮಿ ಪರಾಕು ಪ್ರೇಮದೊಳೆನ್ನಯ ಮತ ಲಾಲಿಸಬೇಕು, ಎನ್ನಯ ಕಂಠವನ್ನು ಅರಿಯಲು ಚಕ್ರವನ್ನು ಕೈಯಲ್ಲಿ ಹಿಡಿದೆಯ, ಲೋಕವನ್ನು ರಕ್ಷಿಪ ದೇವ ಮಹಾನುಭಾವ ಶ್ರೀ ಮನೋಹರ ಎಂಬುದಾಗಿ ಹೇಳಿದನು. ಅಂದರೆ ಭೀಷ್ಮನ ಜಾಣ್ಮೆ, ಇಲ್ಲಿ ಶ್ರೀಕೃಷ್ಣನ ಸಿಟ್ಟು ಕಾಣಿಸ್ಕೊಂಡ್ರೆ ಮತ್ತೊಂದೆಡೆ ಭಕ್ತ ವತ್ಸಲನ ರೂಪು ಪ್ರಸ್ತುತ ಈ ವಾಕ್ಯದಲ್ಲಿ ಕಾಣಿಸ್ಕೊಂಡಿದೆ.
ಇನ್ನು ನಾಲ್ಕನೇದು, ತೃಣವ ಮುರಿಯುವುದಕ್ಕೆ ಕೊಡಲಿಯು ಬೇಕೆ ಅಂತ. ಇನ್ನು ಪ್ರಸ್ತುತ ಈ ಮೇಲ್ಕಂಡ ವಾಕ್ಯವನ್ನು ದೇವಿದಾಸರು ರಚಿಸಿರ್ತಕ್ಕಂಥ CHAKRAGRAHANA ಎಂಬ ಯಕ್ಷಗಾನ ರೂಪಕದಿಂದ ಆರಿಸಲಾಗಿದ್ದು, ಇದನ್ನು ಕೃಷ್ಣ ಸಂಧಾನ ಭೀಷ್ಮ ಪರ್ವದಿಂದ ಆರಿಸಲಾಗಿದೆ. ಸಂದರ್ಭ, ಕುರುಕ್ಷೇತ್ರ ಯುದ್ಧದಲ್ಲಿ ಶ್ರೀಕೃಷ್ಣನು ಪಾರ್ಥನ ಸಾರಥಿಯಾಗಿದ್ದಾಗ ತನ್ನ ಹಣೆಗೆ ಬಾಣವು ಬಿದ್ದಾಗ ಸಿಟ್ಟಿನಿಂದ ರಥದಿಂದ ಇಳಿದ ತನ್ನ ಸುದರ್ಶನ ಚಕ್ರವನ್ನು, ಅಂದರೆ ರಥದಿಂದ ಇಳಿದು ತನ್ನ ಸುದರ್ಶನ ಚಕ್ರವನ್ನು ಹಿಡಿದನು. ಇದನ್ನು ಕಂಡು ಭೀಷ್ಮನು ಈ ಮೇಲ್ಕಂಡ ವಾಕ್ಯವನ್ನು ಹೇಳಿದನು. ಇನ್ನು ಸ್ವಾರಸ್ಯ, ಶ್ರೀಕೃಷ್ಣನ ಕೈಯಲ್ಲಿದ್ದ ಚಕ್ರವನ್ನು ಕಂಡ ಭೀಷ್ಮನು, ಹೇ ಮುಕುಂದ ಮುರಾರಿ, ನನ್ನ ಕಂಠವನ್ನು ಇರಿಯಲು ಈ ಸುದರ್ಶನ ಚಕ್ರವನ್ನು ಹಿಡಿದೆಯಾ, ನನ್ನಂಥವನನ್ನು ಕೊಲ್ಲಲು ಚಕ್ರವನ್ನು ಹಿಡಿದೆಯಾ ಎಂದು ಹೇಳುತ್ತಾ, ನೀನು ಮನಸ್ಸು ಮಾಡಿದರೆ ಹೇಗೆ ಬೇಕಾದರೂ ನನ್ನನ್ನು ಕೊಲ್ಲಬಹುದಾಗಿತ್ತು, ಅಷ್ಟಕ್ಕಾಗಿ ಚಕ್ರ ಹಿಡಿದೆಯಾ ಎಂಬ ಮಾತನ್ನು ಇಲ್ಲಿ ಹೇಳಿದ್ದಾರೆ. ಈ ಮೇಲ್ಕಂಡ ವಾಕ್ಯದಲ್ಲಿ ಇದು ಒಂದು ಪ್ರಸಿದ್ಧ ಗಾದೆ ಮಾತು, ಹುಲ್ಲನ್ನು ಕೀಳುವುದಕ್ಕೆ ಕೊಡಲಿ ಅವಶ್ಯಕವೇ ಅಂತ. ಅದನ್ನು ಕೈಯಿಂದಲೇ ಕಿತ್ತು ಎಸೆಯಬಹುದು. ಹುಲ್ಲಿನಂತೆ ಇರುವ ಕ್ಷುಲ್ಲಕನಾದಂಥ ನನ್ನನ್ನು ಕೊಲ್ಲಲು ನಿನ್ನ ಕೈ ಸಾಕಾಯಿತು, ಅದಕ್ಕೆ ಚಕ್ರ ಬೇಕೇ ಎಂದು ಅರ್ಥದಲ್ಲಿ ಭೀಷ್ಮನು ಹೇಳಿದ್ದಾನೆ. ಕವಿ ಇಲ್ಲಿ ಭೀಷ್ಮನ ಬಾಯಿಂದಲೇ ಭೀಷ್ಮನನ್ನು ಹುಲ್ಲಿಗೂ ಕೃಷ್ಣನನ್ನು ಶ್ರೀಕೃಷ್ಣನ ಚಕ್ರವನ್ನು ಕೊಡಲಿಗೂ ಹೋಲಿಸಿದ್ದಾನೆ ಅಂತ. ಇನ್ನು ಕೊಟ್ಟಿರುವ ಕೆಳಗಿನ ಪ್ರಶ್ನೆಗಳಿಗೆ 8-10 ವಾಕ್ಯಗಳಲ್ಲಿ ಉತ್ತರಿಸಿ ಅಂತ. ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದ ಬಗೆಯನ್ನು ವಿವರಿಸಿ ಅಂತ. ಇದಕ್ಕೆ ಉತ್ತರ, ಕುಪಿತನಾದ ಕೃಷ್ಣನನ್ನು ಭೀಷ್ಮರು ಸಂತೈಸಿದ ಬಗೆಯನ್ನು ಕವಿ ಬಹಳ ಮಾರ್ಮಿಕವಾಗಿ ವಿವರಿಸಿದ್ದಾರೆ. ಕುರುಕ್ಷೇತ್ರದ ಯುದ್ಧದಲ್ಲಿ ಶ್ರೀಕೃಷ್ಣನು ಅರ್ಜುನನಿಗೆ ಸಾರಥಿಯಾಗಿದ್ದನು. ಆ ಸಮಯದಲ್ಲಿ ಭೀಷ್ಮಾಚಾರ್ಯರು ಸೇನಾಧಿಪತಿಗಳಾಗಿದ್ದರು. ಇವರ ಗುರಿ ಅರ್ಜುನ ಆಗಿದ್ದ. ಇನ್ನು ಕೃಷ್ಣನು ಬಹಳ ಚಾಕಚಕ್ಯತೆಯಿಂದ ರಥ ನಡೆಸ್ತಾ ಇದ್ದ. ಭೀಷ್ಮರಿಗೆ ಸೇನಾಧಿಪತ್ಯದ ಪಟ್ಟ ಕಟ್ಟಿದ ದಿನವೇ ಭೀಷ್ಮರು ಕೃಷ್ಣನ ಕೈಲಿ ಚಕ್ರ ಹಿಡಿಸುವೆನೆಂದು ಶಪಥ ಮಾಡಿದ್ರು. ಏಕೆಂದರೆ ಕೃಷ್ಣನು ತಾನು ಯುದ್ಧದಲ್ಲಿ ಯಾವುದೇ ಆಯುಧವನ್ನು ಬಳಸೋದಿಲ್ಲ ಎಂದು ಶಪಥ ಮಾಡಿದ್ದನು. ಹೀಗಾಗಿ ಪಾರ್ಥನು ಬಿಟ್ಟ ಬಾಣಗಳನ್ನೆಲ್ಲವನ್ನು ತುಂಡರಿಸ್ತಾ ಇದ್ದ. ಅಷ್ಟೇ ಅಲ್ಲದೆ ಭೀಷ್ಮನು ಬಿಟ್ಟ ಬಾಣವು ಪಾರ್ಥನಿಗೆ ತಗುಲದಂತೆ ಬಹಳ ಕೌಶಲ್ಯದಿಂದ ರಥವನ್ನು ಶ್ರೀಕೃಷ್ಣ ಓಡಿಸ್ತಾ ಇದ್ದ. ಇದರಿಂದ ಭೀಷ್ಮನಿಗೆ ಕೋಪ ಬರಲು ಆತನು ಪರಶುರಾಮರು ಕೊಟ್ಟ ಬಾಣವನ್ನು ಬಿಡಲು ಅದು ಉರಿ ಉಗುಳುತ್ತಾ ಶ್ರೀಕೃಷ್ಣನ ಹಣೆಗೆ ನಾಟಿತು ಹಾಗೂ ರಕ್ತ ಸೋಸಲು ಶ್ರೀಕೃಷ್ಣನಿಗೆ ಅತೀವ ಕೋಪ ಬಂತು. ಕೋಪದಿಂದಲೇ ಕುರುಬಲವನ್ನು ಅಳಿಸಿ ಭೀಷ್ಮನನ್ನು ಈ ಜಗದಿಂದಲೇ ಕಳುಹಿಸುವೆ ಎನ್ನುತ್ತಾ ಕುದುರೆಯ ಲಗಾಮನ್ನು ಬಿಟ್ಟು ಕೈಯಲ್ಲಿ ತನ್ನ ಸುದರ್ಶನ ಚಕ್ರವನ್ನು ಹಿಡಿದನು. ಇದರಿಂದ ಚತುರ್ದಶ ಭುವನವು ತಲ್ಲಣಿಸಿತು. ಇಂಥ ಸಮಯದಲ್ಲಿ ಶ್ರೀಹರಿಯನ್ನು ಸಮಾಧಾನ ಮಾಡುವುದು ಅಷ್ಟು ಸುಲಭದ ಕೆಲಸ ಆಗಿರಲಿಲ್ಲ. ಈ ಸಮಯದಲ್ಲಿ ಭೀಷ್ಮನು ಹೆದರಿ ರಥದಿಂದ ಇಳಿದು ಕೃಷ್ಣನನ್ನು ಶಾಂತವಾಗಿಸಲು ಪ್ರಯತ್ನಿಸಿದನು. ಮುಕುಂದ ಮುರಾರಿ ಎನ್ನುತ್ತಾ ಅಚ್ಯುತನ ಮೃದುವಾದ ಕರವನ್ನು ಹಿಡಿದು, ಶ್ರೀ ಮನೋಹರ ಸ್ವಾಮಿ, ಶಾಂತನಾಗಿ ಪ್ರೇಮದಿಂದ ನನ್ನ ಮಾತನ್ನು ಲಾಲಿಸು. ಎನ್ನ ಕಂಠವನ್ನು ಎರೆಯಲು ಚಿನ್ಮಯನೇ ಕೈಯಲ್ಲಿ ಚಕ್ರರಥವನ್ನು ಹಿಡಿದೆಯ, ಲೋಕವನ್ನು ರಕ್ಷಿಪ ದೇವ ನೀನು, ಅಂತಹದರಲ್ಲಿ ನನಗಾಗಿ ಚಕ್ರವನ್ನು ಹಿಡಿದೆಯ. ಇದರಿಂದ ನಿನಗೆ ಸಂತೋಷವಾಗುವುದಾದರೆ ಬಿಡು ನಿನ್ನ ಚಕ್ರವನ್ನು. ನಾನು ಅಧರ್ಮದಿಂದ ನಡೆದುಕೊಂಡಿದ್ದರೆ ನನ್ನ ಒಂದು ರೋಮವನ್ನು ನಿನ್ನ ಚಕ್ರವು ಕಡಿದರೆ ನಾನು ನಿನಗೆ ಶರಣು. ಆದರೆ ಮುರಳೀಧರನೇ, ತೃಣವ ಮುರಿಯುವುದಕ್ಕೆ ಕೊಡಲಿ ಏಕೆ, ನನ್ನನ್ನು ಕೊಲ್ಲಲು ಚಕ್ರ ಹಿಡಿಯಬೇಕೇ ಎಂದು ಸಮಾಧಾನ ಮಾಡಿದನು. ಭೀಷ್ಮನ ಮಾತು ಕೇಳಿ ಶ್ರೀಕೃಷ್ಣನು ನಗುತ್ತಾ ತನ್ನ ಚಕ್ರವನ್ನು ವಾಪಸ್ಸು ಪಡೆದನು, ಅಂದರೆ ಮುಚ್ಚಿದನು ಅನ್ನೋ ಅರ್ಥ ಬರುತ್ತೆ.
ಇನ್ನು ಎರಡನೇದು, ಪಾರ್ಥ ಭೀಷ್ಮರ ನಡುವೆ ನಡೆದ ಶರಸಂವಾದವನ್ನು ನಿಮ್ಮ ಮಾತುಗಳಲ್ಲಿ ಬರೀರಿ ಅಂತ. ಇನ್ನು ಕುರುಕ್ಷೇತ್ರ ಯುದ್ಧವು ನಿಶ್ಚಯವಾಯಿತು. ಮೊದಲಿಗೆ ದುರ್ಯೋಧನನು ಭೀಷ್ಮಾಚಾರ್ಯರಿಗೆ ಸೇನಾಧಿಪತಿಯ ಪಟ್ಟ ಕಟ್ಟಿದನು. ಯುದ್ಧದಲ್ಲಿ ಭೀಷ್ಮ ಪಾರ್ಥರು ಎದುರಾದರು. ಪಾರ್ಥನು ಭೀಷ್ಮನ ಚರಣಗಳ ಮುಂದೆ ಬಾಣಗಳನ್ನು ಬಿಟ್ಟು ವಂದಿಸಿ ಆಶೀರ್ವಾದವನ್ನು ಪಡೆದನು. ಗಂಗಾಸುತನಾದ ಭೀಮನು ಮನದಲ್ಲೇ ಭೀಷ್ಮರು, ಇದು ಭೀಮ ಅಲ್ಲ, ಭೀಷ್ಮರು ಮನದಲ್ಲೇ ಹರ್ಷಗೊಂಡು ಪಾರ್ಥನು ಬಿಟ್ಟ ಬಾಣಗಳನ್ನು ನಗುತ್ತಲೇ ತುಂಡರಿಸುತ್ತಿದ್ದರು. ಸೂರ್ಯಾಸ್ತದ ನಂತರ ಪಾಂಡವರೊಡನೆ ಪಾರ್ಥನು ಭೀಷ್ಮರ ತಂಗುದಾಣಕ್ಕೆ ಬಂದು ನಮಸ್ಕರಿಸಿದನು. ಪಾರ್ಥನು ಭೀಷ್ಮರಿಗೆ, ನಮ್ಮ ತಂದೆ ತೀರಿ ಹೋದ ದಿನದಿಂದ ನಮ್ಮನ್ನು ರಕ್ಷಿಸುತ್ತಾ ಬಂದಿರುವಿರಿ. ಆದರೆ ಇಂದು ಕುರುರಾಜನಿಗೆ ಸಹಾಯ ಮಾಡುತ್ತಿರುವಿರಿ. ಒಂದು ಹಸುಳೆಯೊಡನೆ ಯುದ್ಧ ಮಾಡುವುದು ಸರಿಯೇ? ಕೌರವರು ಪಾಂಡವರು ಅಂದರೆ ಇಬ್ಬರೂ ಅಂದರೆ ಉಭಯ ಪಕ್ಷದಲ್ಲಿ ನಿಮಗೆ ಭೇದವೇ ಎಂದು ಕೇಳಲು ಭೀಷ್ಮಾಚಾರ್ಯರು, ಬಾಲ ಭಾಷೆಯಾಡಬೇಡವೋ, ನನಗೆ ನಿಮ್ಮ ಐವರಲ್ಲಿ ಬಹಳ ದಯವು ದುಗುಡವು ಹೆಚ್ಚಾಗಿದೆ. ಇದು ಆ ಶ್ರೀಕೃಷ್ಣನಿಗೂ ತಿಳಿದಿದೆ. ನಾಳೆ ಯುದ್ಧದಲ್ಲಿ ಪರಶಿವನು ಕೊಟ್ಟ ಬಾಣವನ್ನು ನನ್ನ ಮೇಲೆ ಹೂಡು ಎಂದು ಹೇಳಿ ಕಳಿಸಿದರು ಅಂತ.